ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ.
ಹೇ ನಮಸ್ತೆ ಕರುನಾಡು, ನಾನು ನಿಮ್ಮ ಅರೆಭಾಷೆ ಹೈದ ವಿನಯ್ ದರಜೆ ಕೊಡಗು. ನಾವು Somwarpet ಟೌನಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಹೊನ್ನಮ್ಮನ ಕೆರೆ ತಿಳಿಯುಟ್ಟು ಆ ಕೆರೆ ಹತ್ರ ಒಳ ಈಗ. ಸೊ ಈ ಕೆರೆದು ವಿಶೇಷತೆ ಸುಮಾರುಟು, ಅದ್ರ ಬಗ್ಗೆ ನಿಮಗೆ ಇಂದು ಅರೆಭಾಷೆ ವ್ಲಾಗ್ಲಿ ತಿಳಿಸ್ಕೊಟ್ನೆ. ಹಿಂಗೆ ನೋಡಿ ಎಲ್ಲವೂ ಸಪೋರ್ಟ್ ಮಾಡ್ತಾ ಇರಿ ಹಿಂಗೆ ಮುಂದಕ್ಕೂ. ಹಾಗೆ ಅರೆಭಾಷೆಯಲ್ಲಿ ಕಂಟಿನ್ಯೂ ಮಾಡೋಣ ತೊಳೋ. ಇವತ್ತಿಂದ ಒಂದು ಸ್ಟೋರಿ ಅಪ್ಲೋಡ್ ಮಾಡಿದ್ದೆ, ಅರೆಭಾಷೆಯಲ್ಲಿ ವ್ಲಾಗ್ ಮಾಡೋಕೆ ಅಥವಾ ಕನ್ನಡಲಿ ವ್ಲಾಗ್ ಮಾಡೋಕತ್ತ. ಸುಮಾರು ಜನ ಅರೆಭಾಷೆಯಲ್ಲಿ ವ್ಲಾಗ್ ಮಾಡಿತ ವೋಟ್ ಮಾಡ್ಯಾಳು. ಸೊ ಅದಕ್ಕಾಗಿ ನಾ ಇಂದು ಅರೆಭಾಷೆಯಲ್ಲಿ ವ್ಲಾಗ್ ಮಾಡ್ತಾಳೆ. ಇಲ್ಲಿ ನೋಡಿ, ಬ್ಯಾಕ್ ನೋಡಿ, ಹೊನ್ನಮ್ಮನ ಗುಡಿ ಇದೆ. ನಾವೀಗ ಈ ಗುಡಿ ಒಳಗೆ ಪೋಯ ಯಾವ ರೀತಿ ಹುಟ್ಟುತ್ತ ನೋಡೋಣ. ಇದೆ ನೋಡಿ ಹೊನ್ನಮ್ಮ ತಾಯಿಯ ಗುಡಿ. ಇದೇ ನೋಡಿ ಹೊನ್ನಮ್ಮ ತಾಯಿಯ ಕೆರೆ. ಇದು ದೊಡ್ಡ ಮಳತೆ ಅನ್ನುವ ಗ್ರಾಮಲ್ಲಿ ಉಂಟು. ಈ ಕೆರೆದು ವಿಶೇಷತೆ ಏನಂತ ಹೇಳಿದ್ರೆ, ಈ ಗ್ರಾಮದಲ್ಲಿ ಈ ಗ್ರಾಮಸ್ಥರು ಏನಂತ ಹೇಳಿದ್ರೆ ಒಂದು ದೊಡ್ಡ ಕೆರೆನೇ ನಿರ್ಮಿಸಿದೆ. ಯಾಕೆ ಹೇಳಿದ್ರೆ ಬರಗಾಲ ಬಂದಿತ್ತು ಆ ಟೈಮಲ್ಲಿ, ಬರಗಾಲ ಜಾಸ್ತಿ ಇದ್ದ ಕಾರಣ ನೀರೇ ಸಿಕ್ಕಲೆ. ಅದ್ರಲ್ಲಿ ಹಾಗೆ ಕೆರೆ ತೆಗಿತಾ ಹೋದವೆ. ಆಗ ಊರಿನ ಗ್ರಾಮಸ್ಥರಲ್ಲ ಅವ್ರಿಗೆ ಒಬ್ಬಂಗೆ ಗೋಚರ ಅದೇ ಏನಂತ ಹೇಳಿದ್ರೆ, ಈ ಕೆರೆಗೆ ಒಂದು ಹೆಣ್ಣು ಮಗಳನ್ನ ಅರ್ಪಣೆ ಕೊಟ್ಟರೆ ಕೆರೆಯ ನೀರೇ ಉದ್ಭವ ಆದೆ ಅಂತ ಹೇಳಿ ಒಂದು ಗೋಚರ ಅದೆ. ಆ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಪೂಜೆ ಮಾಡ ಈ ಕೆರೆ ಕೆರೆಗೆ ಪೂಜೆ ಆಗ ಸಂದರ್ಭದಲ್ಲಿ ಉಂಟಲ್ಲ, ಹೊನ್ನಮ್ಮ ತಾಯಿ ಈ ಕೆರೆಗೆ ತನ್ನ ಜೀವವನ್ನು ಅರ್ಪಣೆ ಮಾಡಿ ಈ ಊರಿನ ಜನರ ಬರಗಾಲನ ಹೋಗ್ಸಿಟು ಅನ್ನುವಂತಹ ಒಂದು ನಂಬಿಕೆ ಉಂಟು ಈ ಕೆರೆಯಲ್ಲಿ. ಒಂದು ನೆನಪಿಗೋಸ್ಕರ ಹೊನ್ನಮ್ಮನ ಗುಡಿ ಅಂತ ಇಲ್ಲಿ ಮಾಡ್ಯಾಳು. ಅದೇನಿದೆ ತೋರಿಸ್ತೀನಿ ಇಲ್ಲಿ ನೋಡಿ, ಇದೇ ಗುಡಿ, ಹೊನ್ನಮ್ಮ ತಾಯಿಯ ಗುಡಿ ನಿರ್ಮಾಣ ಮಾಡ್ಯಾಳಲ್ಲ, ಇದೇ ಗುಡಿ ಹಿಂಗೆ ಉಂಟು.
ಆ, ಮತ್ತೆ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಇಲ್ಲಿದು ಗೌರಿ ಗಣೇಶೋತ್ಸವ ದಿನ ಇಲ್ಲಿ ಸಹ ಪೂಜೆ ನಡ್ತದೆ. ಆ ಟೈಮಲ್ಲಿ ಇಲ್ಲಿ ಬಂದು ಮದುವೆ ಆದವು ಏನೋಳೋ ಬಾಗಿನ ಅರ್ಪಿಸಿ ಹೋದವೆ ಅಂತಲೂ ಹೇಳುವೆ. ಇಲ್ಲಿ ಮಾಮೂಲಿ ಪೂಜೆ ನಡೀತದೆ, ವರ್ಷಕ್ಕೊಂದ್ಸತಿ ಪೂಜೆ ಇಲ್ಲಿ ನಡೀತಾ ಇರ್ತದೆ ಆ, ಗೌರಿ ಹಬ್ಬದ ದಿನ. ಆ, ಹೊನ್ನಮ್ಮ ತಾಯಿ ಕೆರೆಯ ವಿಶಿಷ್ಟತೆ ಹೆಂಗೆ ಹುಟ್ಟುತ್ತ ನೋಡಿದಾರಲ್ಲ. ಸೊ ನಾವೀಗ ಇಲ್ಲಿಂದ ಹೊರಡ್ತಾಳೋ ಹೊರಡೋಣಲ್ಲ ಗೌತಮ್ ಗಂಗೀರ?
ಮಳೆ ನಿಲ್ತು ಹೊರಡೋದೆ.
ಮಳೆ ನಿಂತತ್ತು, ಈಗ ಹೊರಡುದೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ಮುಂದಿನ ವ್ಲಾಗ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ, ಬಾಯ್ ಬಾಯ್.